ನಮಸ್ಕಾರ ವೀಕ್ಷಕರೇ, ನಾನು ಹಿಂದಿನ ವಿಡಿಯೋದಲ್ಲಿ ಭಾಗ ಒಂದು ಗುಡ್ಡೆಟ್ಟು ದೇವಸ್ಥಾನದ ವಿಡಿಯೋದಲ್ಲಿ ನಾನು ಆ ದೇವಸ್ಥಾನದ ವಿಶೇಷತೆ ಬಗ್ಗೆ ಹೇಳಿದ್ದೀನಿ. ಮುಂದಿನ ಭಾಗದಲ್ಲಿ ಅಂದರೆ ಈ ಭಾಗದಲ್ಲಿ ನಾನು ಎರಡನೇ ಭಾಗದಲ್ಲಿ ಕಂಪ್ಲೀಟಾಗಿ ಅಲ್ಲಿಯ ವಿಶೇಷ ಹರಕೆಯಾದಂತಹ ಆಯರ್ಕೊಡ ಸೇವೆ ಏನಿದೆ, ಆಯರ್ಕೊಡ ಅಂದರೆ ಏನು, ಯಾವ ರೀತಿ ಮಾಡ್ತಾರೆ, ಅದನ್ನು ಮಾಡೋದಕ್ಕೆ ನಾವು ಎಷ್ಟು ದಿವಸ ಕಾಯಬೇಕಾಗತ್ತೆ, ಜೊತೆಗೆ ಐತಿಹಾಸಿಕ ಪುರಾಣದ ಪ್ರಕಾರ ಈ ದೇವಸ್ಥಾನದಲ್ಲಿ ಈ ಗಣಪತಿ ಇಲ್ಲಿ ಬಂದು ನೆಲೆಸಿರೋದು ಯಾಕೆ, ಐತಿಹ್ಯ, ಇದೆಲ್ಲದನ್ನು ಕೂಡ ಈ ವಿಡಿಯೋದಲ್ಲಿ ನಾನು ವಿವರಿಸ್ತಾ ಹೋಗ್ತೀನಿ. ಮೊದಲಿಗೆ ಆಯರ್ಕೊಡ ಸೇವೆ. ಈ ಆಯುರ್ಕೊಡದ ಬಗ್ಗೆ ನಾನು ನಿಮಗೆ ಹೇಳಲೇಬೇಕು. ಆಯುರ್ಕೊಡ ಅಂತಂದ್ರೆ ಏನು ಅಂತಂದ್ರೆ ಇದು ವಿಶೇಷವಾದ ಪೂಜೆ. ಇದು ಸಾವಿರ ಕೊಡ ನೀರನ್ನ ಹೊಯ್ಯುವಂಥದ್ದು, ಅಂದ್ರೆ ಅಭಿಷೇಕವನ್ನ ಮಾಡುವಂಥದ್ದು. ಇಲ್ಲಿ ಅರ್ಚಕರಿರ್ತಾರೆ, ಏನಿಲ್ಲ ಅಂದ್ರೂ ಕೂಡ ಎಂಟರಿಂದ ಹತ್ತು ಹದಿನೈದು ಜನ ಅರ್ಚಕರಿರ್ತಾರೆ. ಇವ್ರೇನ್ ಮಾಡ್ತಾರೆ ಅಂದ್ರೆ ಆ ದೇವಸ್ಥಾನದ ಗರ್ಭಗುಡಿಯ ಮುಂಭಾಗದಲ್ಲಿ ಒಂದು ಬಾವಿ ಇದೆ. ಬಾವಿಯ ಒಳ ಬಾವಿಯನ್ನ ಬಾವಿಯಲ್ಲಿ ನೀರನ್ನ ಸೇದಿ ನೀರನ್ನ ಹಗ್ಗದಿಂದ ಸೇದಿ ಅಭಿಷೇಕ ಮಾಡೋದಿಲ್ಲ. ಅದರ ಬದಲಾಗಿ ಇವ್ರು ಏನ್ ಮಾಡ್ತಾರೆ ಅಂತಂದ್ರೆ ಬಾವಿಯ ಒಳಾಂಗಣ ಏನಿದೆ, ಬಾವಿಯ ಒಳಗೆ ಒಂದೊಂದು ಅಂಚಿನಲ್ಲಿ ಒಂದೊಂದು ಸ್ಟೆಪ್ ಅಲ್ಲಿ ಇಲ್ಲಿ ಅರ್ಚಕರು ನಿಂತಿರ್ತಾರೆ. ಒಬ್ಬೊಬ್ರು ಅರ್ಚಕರು ನಿಂತಿರ್ತಾರೆ. ಕೊಡದ ಮೂಲಕವಾಗಿ ನೀರನ್ನ ಕೈಯಿಂದಲೇ ಮುಳುಗಿಸಿ ಒಬ್ಬರಿಂದ ಒಬ್ಬರಿಗೆ ನೀರನ್ನ ಕೊಡವನ್ನ ಪಾಸ್ ಮಾಡಿ ಅಲ್ಲಿಂದ ಎಲ್ಲಿವರೆಗೂ ಗರ್ಭಗುಡಿಯ ತನಕವೂ ನಿಂತಿರುವಂತಹ ಅರ್ಚಕರು ಒಬ್ಬರಿಂದ ಒಬ್ಬರಿಗೆ ನೀರನ್ನ ಕೊಡವನ್ನ ಪಾಸ್ ಮಾಡಿ ಇದೇ ರೀತಿಯಾಗಿ ಒಂದು ಸಾವಿರ ಕೊಡದ ಅಭಿಷೇಕವನ್ನ, ಜಲಾಭಿಷೇಕವನ್ನ ಮಾಡ್ತಾರೆ. ಇದು ಸಾವಿರ ಕೊಡ ಅಂದ್ರೆ ಆಯಿರು ಕೊಡ ಸೇವೆ ಅಂತ ಹೇಳ್ತಾರೆ. ಇದಕ್ಕೆ ದಿನಕ್ಕೆ ಎರಡು ಪೂಜೆ ಆಗತ್ತೆ. ದಿನಕ್ಕೆ ಇಲ್ಲಿ ಎರಡು ಇದೇ ರೀತಿಯಾದ ಎರಡು ಪೂಜೆ ಆಗತ್ತೆ. ಅಂದ್ರೆ ಒಂದು ಸಾವಿರ ಒಂದು ಸಾವಿರ ಎರಡು ಸಾವಿರ ಕೊಡಗಳ ಅಭಿಷೇಕ ಆಗತ್ತೆ. ನೋಡಿ, ಒಂದು ಸಾವಿರ ಆದ ನಂತರ ಅಂದ್ರೆ ಯಾರೇ ಹರಕೆ ಹೊತ್ತಿದ್ರು ಕೂಡ ಆಯಿರು ಕೊಡ ಹೊರ ಹರಕೆ ಹೊತ್ತಿದ್ದಿದ್ರೆ ಅವರು ಒಂದು ಸಾವಿರ ಕೊಡ ಪೂಜೆ ಆಗತ್ತೆ. ಅದಾದ ನಂತರ ಆ ಒಳಗಡೆ ನೀರೇನು ಸ್ಟಾಕ್ ಆಗಿರುತ್ತೆ, ಅದು ಬಂಡೆಕಲ್ಲು ಒಳಗಡೆ ಇರೋದ್ರಿಂದ ಆ ಎಲ್ಲ ನೀರನ್ನ ಕೂಡ ಹೊರಗಡೆ ಹಾಕ್ತಾರೆ, ಆ ಕಂಪ್ಲೀಟ್ ಖಾಲಿ ಮಾಡಿ ಆಮೇಲೆ ಮತ್ತೆ ಇನ್ನೂ ಒಂದು ಸಾವಿರ ಕೊಡದ ಅಭಿಷೇಕವನ್ನ ಮಾಡ್ತಾರೆ. ಅಂದ್ರೆ ದಿನಕ್ಕೆ ಎರಡು ಪೂಜೆ ಆಗತ್ತೆ. ಈ ರೀತಿಯಾಗಿ ಈ ಈ ದೇವಸ್ಥಾನದಲ್ಲಿ ಹೋಗಿ ಹರಕೆ ಹೊತ್ಕೊಂಡ್ರೆ, ಆಯುರ್ಕೊಡ ಹರಕೆ ಹೊತ್ತು ಯಾವುದೇ ನೀವು ಒಂದು ಸಂಕಲ್ಪವನ್ನು ಮಾಡಿಕೊಂಡ್ರು, ನನಗಿದು ಕೆಲಸ ಆಗಬೇಕು ಅಥವಾ ಈ ರೀತಿಯ ಮನೋಭಿಲಾಷವನ್ನ ನೀವು ತಿಳಿಸ್ಬಿಟ್ರೆ ಖಂಡಿತವಾಗ್ಲೂ ಆ ಆಸೆ ನೆರವೇರುತ್ತೆ ಅನ್ನುವಂತಹ ಪ್ರತೀತಿ ಇವತ್ತಿಗೂ ಕೂಡ ಇದೆ. ಹಾಗಾಗಿ ಪ್ರತಿ ದಿನವೂ ಕೂಡ ಈ ಆಯುರ್ಕೊಡ ಸೇವೆ ಅನ್ನುವಂಥದ್ದು ಇವತ್ತಿಗೂ ಕೂಡ ಜಾಸ್ತಿ ಜಾಸ್ತಿ ಆಗ್ತಾನೆ ಬರ್ತಾ ಇದೆ. ದಿನಕ್ಕೆ ಎರಡು ಮಾತ್ರ ಆಯುರ್ಕೊಡ ಸೇವೆ ಮಾಡೋದಕ್ಕೆ ಸಾಧ್ಯ. ಇವತ್ತಿನವರೆಗೆ ಎಲ್ಲಿವರೆಗೆ ಬುಕ್ ಆಗಿದೆ ಅಂತಂದ್ರೆ ಇಲ್ಲಿ ದೇವಸ್ಥಾನದಲ್ಲಿ ನೀವು ಈಗ ಏನಾದರೂ ಆಯುರ್ಕೊಡ ಸೇವೆ ಮಾಡಬೇಕು ಅಂತ ಅನ್ಕೊಂಡ್ರೆ ಏನಿಲ್ಲ ಅಂತಂದ್ರೂ ಕೂಡ ನೀವು ಎಂಟರಿಂದ ಒಂಬತ್ತು ವರ್ಷಗಳ ಕಾಲ ಕಾಯ್ಬೇಕಾಗತ್ತೆ ನೀವು ಸೇವೆಯನ್ನ ಕೊಡಬೇಕು ಅಂತಂದ್ರೆ. ಅಂದ್ರೆ ಅಲ್ಲಿಯವರೆಗೂ ಕೂಡ ಪ್ರತಿದಿನ ಎರಡು ಆಯುರ್ಕೊಡದಂತೆ ಎಲ್ಲ ದಿನವೂ ಕೂಡ ಬುಕ್ ಆಗಿದೆ. ಎಲ್ಲಾದರೂ ನಿಮಗೆ ಕ್ಯಾನ್ಸಲ್ ಆಗಿದ್ದಿದ್ರೆ ಮಧ್ಯದಲ್ಲಿ ನಿಮಗೆ ಆ ಆಯುರ್ಕಡ ಸೇವೆಯನ್ನು ಮಧ್ಯದಲ್ಲಿ ಕ್ಯಾನ್ಸಲ್ ಆದ ಡೇಟಲ್ಲಿ ಕೊಡುವಂಥ ಸಾಧ್ಯತೆ ಇರುತ್ತೆ. ಬಿಟ್ಟರೆ ಇಲ್ಲ ಅಂದರೆ ಎಂಟರಿಂದ ಒಂಬತ್ತು ವರ್ಷಗಳ ಕಾಲ ನೀವು ಸೇವೆ ಸಲ್ಲಿಸೋದಕ್ಕೋಸ್ಕರ ಕಾಯಬೇಕಾಗತ್ತೆ ಈ ದೇವಸ್ಥಾನದಲ್ಲಿ. ಅಷ್ಟು ಪ್ರಸಿದ್ಧವಾದಂತಹ ದೇವಸ್ಥಾನ, ಅಷ್ಟು ಶಕ್ತಿಯುತವಾದಂತಹ ದೇವಸ್ಥಾನ ಇದು ಗುಡ್ಡಟ್ಟು ಶ್ರೀ ವಿನಾಯಕ ದೇವಸ್ಥಾನ. ನೋಡಿ, ಗಣೇಶ ಚತುರ್ಥಿ ಮತ್ತು ಸಂಕಷ್ಟಹರ ಚೌತಿ ಹಬ್ಬವನ್ನ ಇಲ್ಲಿ ಬಹಳ ವಿಜೃಂಭಣೆಯಿಂದ ಮಾಡಲಾಗತ್ತೆ. ಯಾಕಂದ್ರೆ ಗಣೇಶ ಹಬ್ಬ ಮಾಡೇ ಮಾಡ್ತಾರೆ. ಮತ್ತೆ ವಿನಾಯಕ ದೇವಸ್ಥಾನ ಗುಡ್ಡಟ್ಟಿದ್ರ ಸಮಯ ನಿಮಗೆ ಅನಿಸಬಹುದು, ದೂರದಿಂದ ಹೋಗಿರ್ತೀರಿ, ಏನಪ್ಪ ಟೈಮ್ ಇರುತ್ತೆ ಇದು ಅಂತ ನೀವು ಕೇಳಬಹುದು. ವಾರದ ದಿನಗಳಲ್ಲಿ ನೋಡಿ, ಮುಂಜಾನೆ ಬೆಳಿಗ್ಗೆ ಆರೂವರೆಯಿಂದ ಸಂಜೆ ಏಳು ಗಂಟೆವರೆಗೂ ಕೂಡ ಓಪನ್ ಇರುತ್ತೆ. ಮಧ್ಯಾಹ್ನದಲ್ಲಿ ಕ್ಲೋಸ್ ಇರುತ್ತೆ, ಅಂದ್ರೆ ಊಟದ ಸಮಯದಲ್ಲಿ ಒಂದು ಸ್ವಲ್ಪ ಕ್ಲೋಸ್ ಇರುತ್ತೆ. ಇಲ್ಲಿ ಮಂಗಳವಾರ ಮುಂಜಾನೆ ಆರು ಗಂಟೆಯಿಂದ ಸಂಜೆ ಏಳು ಗಂಟೆವರೆಗೂ ಕೂಡ ಓಪನ್ ಇರುತ್ತೆ. ಆಯ್ತಾ? ಇದು ಹಳ್ಳಿ ಪ್ರದೇಶ. ಹಾಗಾಗಿ ಗುಡ್ಡಟ್ಟು ಶ್ರೀ ವಿನಾಯಕ ದೇವಸ್ಥಾನದ ಇತಿಹಾಸವನ್ನ ನೋಡೋದಾದ್ರೆ ನಾವು ಈ ಈ ಈ ದೇವಸ್ಥಾನದ ಏನಪ್ಪ ಇತಿಹಾಸ ಇದೆ ಅಂತ ನೋಡೋದಾದ್ರೆ ನೋಡಿ, ದಂತಕಥೆಗಳ ಪ್ರಕಾರ ಪ್ರತಿಯೊಂದು ದೇವಸ್ಥಾನಕ್ಕೂ ಒಂದೊಂದು ದಂತಕಥೆ ಇರುತ್ತೆ. ಅದೇ ರೀತಿಯಾಗಿ ಗುಡ್ಡಟ್ಟು ದೇವಸ್ಥಾನಕ್ಕೂ ಕೂಡ ದಂತಕಥೆ ಇದೆ. ಶಿವನು ರಾಕ್ಷಸ ರಾಕ್ಷಸ ತ್ರಿಪುರ ತ್ರಿಪುರಾಸುರನನ್ನ ಆ, ಅಂದ್ರೆ ಕೊಲ್ಲೋದಕ್ಕೆ ಅಂತ ಹೋಗ್ತಾನೆ, ಯುದ್ಧಕ್ಕೆ ಅಂತ ಹೋಗ್ತಾನೆ ಶಿವ. ಆ ದುರದೃಷ್ಟವಶಾತ್ ಏನ್ ಮಾಡ್ತಾನೆ ಶಿವ, ಯುದ್ಧಕ್ಕೆ ಹೋಗುವಾಗ ಯಾವತ್ತು ಹೇಳ್ತೀವಿ ಗಣೇಶನನ್ನ ಮೊದಲು ಪೂಜೆ ಮಾಡಬೇಕು ಅಂತ. ಆದ್ರೆ ಗಣೇಶನನ್ನ ಶಿವನೇ ಪೂಜೆ ಮಾಡೋದಿಲ್ಲ, ಮರ್ತು ಬಿಟ್ಟು ಹೋಗ್ತಾನೆ. ಹಾಗೆ ಆ ಕಾರಣದಿಂದಾಗಿ ಶಿವ ಯುದ್ಧದಲ್ಲಿ ಸೋಲ್ತಾನೆ. ಸೋತಾಗ ಆವಾಗ ಗೊತ್ತಾಗುತ್ತೆ, ತನ್ನ ಮಗನಾದ ಗಣೇಶನ ಕಾರಣದಿಂದಲೇ ನಾನು ಸೋಲ್ ಸೋಲ್ ಅನುಭವಿಸಬೇಕಾಯ್ತು, ವಿಜಯ ದೊರೆಯಲಿಲ್ಲ, ವಿಜಯ ನನಗೆ ದೊರೆಯಲಿಲ್ಲ, ನಾನು ಈ ರಾಕ್ಷಸನ ವಿರುದ್ಧ ಸೋಲ್ ಸೋಲ್ಬೇಕಾಯ್ತು ಅಂತ ಅನ್ಕೊಳ್ತಾನೆ. ಅದಕ್ಕೆ ಸಿಟ್ಟು ಬಂದು ಶಿವ ಗಣಪತಿಗೆ ಗುರಿಯಾಗಿ ಭೀಕರವಾದ ಬಾಣಗಳಿಂದ ಹೊಡಿತಾನೆ. ಆದರೆ ಆ ಯಾವ ಬಾಣವೂ ಕೂಡ ಗಣೇಶನನ್ನ ನೋಯಿಸೋದಿಲ್ಲ, ಚುಚ್ಚೋದಿಲ್ಲ. ಅದ್ರ ಬದಲಾಗಿ ಗಣೇಶನನ್ನ ಎತ್ಕೊಂಡು ಹೋಗುತ್ತೆ. ಎಲ್ಲಿಗೆ? ಜೇನಿನ ಸಾಗರಕ್ಕೆ ಕರ್ಕೊಂಡು ಹೋಗುತ್ತೆ ಈ ಬಾಣಗಳು. ಗಣಪತಿಗೆ ಜೇನುತುಪ್ಪ ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ. ಏನ್ ಮಾಡ್ತಾನೆ ಗಣಪತಿ? ಆ ಸಾಗರದ ಎಲ್ಲ ಜೇನುತುಪ್ಪವನ್ನ ಸಂಪೂರ್ಣವಾಗಿ ಕುಡಿತಾನೆ. ಕುಡಿದು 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 ಖಾಲಿ ಮಾಡ್ತಾನೆ. ನಂತರ ಖುಷಿ ಆಗತ್ತೆ ಗಣೇಶನಿಗೆ, ತಂದೆಗೆ ಆಶೀರ್ವಾದ ಮಾಡ್ತಾನೆ. ವಿಶಿಷ್ಟವಾಗಿದೆ. ಆದರೆ ಅದರ ನಂತರ ಶಿವ ಯುದ್ಧಕ್ಕೆ ಹೋಗ್ತಾನೆ. ಯುದ್ಧಕ್ಕೆ ಹೋಗಿ ಆ ರಾಕ್ಷಸನನ್ನ, ತ್ರಿಪುರಾಸುರನನ್ನ ಸೋಲಿಸ್ತಾನೆ, ಸಾಯಿಸ್ತಾನೆ. ಆದರೆ ಇನ್ನೊಂದು ಕಡೆಗೆ ಆ ಜೇನುತುಪ್ಪ ತಿಂದಿರೋದ್ರಿಂದ ಗಣಪತಿಗೆ ಏನಾಗುತ್ತೆ, ಹೊಟ್ಟೆಯಲ್ಲಿ ಉರಿ ಶುರುವಾಗತ್ತೆ. ಅಂದ್ರೆ ಹೀಟ್, ಅದು ಸಿಕ್ಕಾಪಟ್ಟೆ ಹೀಟ್ ಆಗತ್ತೆ. ಆಗ ಆ ನೋವಿನಿಂದ ನರಳೋದಕ್ಕೆ ಸ ಪ್ರಾರಂಭ ಮಾಡ್ತಾನೆ ಗಣಪತಿ. ಆಗ ಶಿವ ತನ್ನ ಮಗನ ಮೇಲೆ ಕರುಣೆ ತೋರ್ತಾನೆ.
ಹಾಗೆ ಪವಿತ್ರ ನರಸಿಂಹ ತೀರ್ಥದ ಪಕ್ಕದ ಕೊಳದಲ್ಲಿ ಗಣೇಶನಿಗೆ ನೆಲೆಯಾಗುವಂತೆ ನೀನಿಲ್ಲೇ ಇರಬೇಕು ಕೊಳದಲ್ಲಿ ಅಂತ ಹೇಳಿ ಆಶೀರ್ವಾದ ಮಾಡ್ತಾನೆ. ನಂತರ ಗಣೇಶ ಬೃಹತ್ ಬಂಡೆಯಲ್ಲಿರುವಂಥ ಕೊಳವನ್ನ ತನ್ನ ಮನೆಯನ್ನಾಗಿ ಮಾಡ್ಕೊಳ್ತಾನೆ. ಅದೇ ಬಂಡೆ ಇದು. ಹಾಗೆ ಗಣೇಶನಿಗೆ ಸಮರ್ಪಿತವಾದಂತಹ ಈ ವಿಶಿಷ್ಟವಾದ ದೇವಾಲಯ ಒಂದು ರೀತಿಯಲ್ಲಿ ನೈಸರ್ಗಿಕ ವಿಸ್ಮಯವಾಗಿದ್ದು ಅದರೊಂದಿಗೆ ಪೌರಾಣಿಕ ದಂತಕಥೆಯನ್ನು ಕೂಡ ಹೊಂದಿದೆ. ಆ ದಂತಕಥೆಯನ್ನು ನಾನು ನಿಮ್ಗೆ ಹೇಳಿದ್ದೀನಿ. ಇಲ್ಲಿರುವಂತಹ ವಿಗ್ರಹವನ್ನ ಯಾರು ಕೂಡ ಸ್ಥಾಪನೆ ಮಾಡಿಲ್ಲ, ಯಾರು ಶಿಲ್ಪಕಲೆ ಕೂಡ ಮಾಡಿದ್ದಲ್ಲ, ಪ್ರತಿಷ್ಠಾಪನೆ ಮಾಡಿದ್ದಲ್ಲ. ಆದರೆ ಶತಮಾನಗಳ ಹಿಂದೆ ಬಂಡೆಯಲ್ಲಿ ಸ್ವತಃ ವಿಗ್ರಹವೇ ಉದ್ಭವಗೊಂಡಿದೆ ಅಂತ ಹೇಳಲಾಗತ್ತೆ. ಬೃಹತ್ ಬಂಡೆಯು ವಾಸ್ತವವಾಗಿ ಭಗವಂತನ ವಾಸಸ್ಥಾನವಾಗಿದೆ. ಇದು ಭಕ್ತರಿಗೆ ಹೊರಗಿನಿಂದ ಒಂದು ಸಣ್ಣ ಕಿಂಡಿಯ ಮೂಲಕ ಎಲ್ಲ ದೇವಸ್ಥಾನದಲ್ಲಿ ನೀವು ಗರ್ಭಗುಡಿಯ ಮುಂದೆ ನಿಂತ್ಕೊಂಡು ದೇವರನ್ನ ನೋಡಬಹುದು. ಆದರೆ ಈ ದೇವಸ್ಥಾನದಲ್ಲಿ ಹಾಗಿಲ್ಲ. ಒಂದು ದೊಡ್ಡ ಬಂಡೆ, ಬಂಡೆಯ ಒಳಭಾಗದಲ್ಲಿ ಗಣೇಶ ಉದ್ಭವ ಆಗಿದ್ದಾನೆ. ಆ ಉದ್ಭವ ಮೂರ್ತಿಯನ್ನ ನೋಡೋದಕ್ಕೆ ನಿಮಗೆ ಏನು ಗರ್ಭಗುಡಿಯ ದ್ವಾರ ಬಾಗಲದಿಂದ ನೋಡೋದಕ್ಕಾಗೋದಿಲ್ಲ. ಅದರ ಪಕ್ಕದಲ್ಲಿ ಒಂದು ಸಣ್ಣ ಕಿಂಡಿ ಇದೆ. ಆ ಕಿಂಡಿಯ ಮೂಲಕ ನೀವು ಒಳಗಡೆ ನೋಡಿದ್ರೆ ಅಲ್ಲಿ ಅರ್ಚಕರು ದೀಪ ಹಚ್ಚಿರ್ತಾರೆ, ಒಂದು ದೀಪವನ್ನು ಹಚ್ಚಿರ್ತಾರೆ. ಆ ದೀಪದ ಮೂಲಕ ನಮಗೆ ಆ ಗಣೇಶನ ಸೊಂಡಿಲು, ಕೈ, ಕಾಲು ಕುಳಿತಿರುವ ಭಂಗಿಯಲ್ಲಿ, ಗಣೇಶ ಕುಳಿತಿರುವ ಭಂಗಿಯಲ್ಲಿ ಉದ್ಭವ ಆಗಿರೋದನ್ನ ನಾವು ಕಾಣಬಹುದು. ಇದು ಬಹಳ ವಿಶೇಷವಾದಂತಹ ದೇವಸ್ಥಾನ. ಸೊಂಡಿಲು ಕಾಣಿಸುತ್ತೆ ನಿಮಗೆ, ಕಣ್ಣುಗಳು ಕಾಣಿಸುತ್ತೆ, ಕಾಲುಗಳು ಕಾಣಿಸುತ್ತೆ, ಕುಳಿತು ಕುಳಿತಿರುವ ಭಂಗಿಯಲ್ಲಿ ನೀವು ಕಾಣಬಹುದು. ಆಯುರ್ಕೊಡ ಅಭಿಷೇಕ ಅಥವಾ ವೈದಿಕ ವಿಧಿವಿಧಾನ ಅಂತಂದ್ರೆ ಪ್ರತಿದಿನ ಅದೇ ನಾನು ಆಗ್ಲೇ ಹೇಳಿದಾಗ ಹತ್ತಿರದ ಬಾವಿಯ ಏನು ಕೊಡದಿಂದ ಸಾವಿರ ಕೊಡ ನೀರನ್ನ ಹೊಯ್ಯುವಂಥದ್ದು. ಈ ರೀತಿ ಮಾಡಿದಾಗ ಗಣೇಶನನ್ನು ಕುತ್ತಿಗೆಯ ಆಳದ ನೀರಿನಲ್ಲಿ ಮುಳುಗಿಸ್ತಾರೆ ಪ್ರತಿದಿನನೂ ಕೂಡ ಹಾಗೆ. ಕುತ್ ಅಂದ್ರೆ ಸಾವಿರ ಕೊಡ ಹೊಯ್ದಾಗ ಕುತ್ತಿಗೆವರೆಗೂ ನೀರು ಬರುತ್ತೆ ಗಣೇಶನಿಗೆ. ಪ್ರತಿದಿನ ಮಾಡೋದ್ರೆ ಹಿಂದೆ ಹಿಂದಿನ ಉದ್ದೇಶ ಏನಂದ್ರೆ ನೀರಿನಿಂದ ತಂಪಾಗಿಸೋದೇ ಇದರ ಉದ್ದೇಶ. ಈ ಆಯುರ್ಕೊಡ ಮಾಡೋದು ಗಣೇಶನನ್ನ ನೀರಿನಿಂದ ತಂಪಾಗಿಸುವಂಥದ್ದು, ನೀರಲ್ಲಿ ಕುಳಿಸುವಂಥದ್ದು, ಇದು ವಿಶೇಷ. ಇನ್ನು ಪೂಜೆ ವಿಧಿ ವಿಧಾನ ನೋಡಿ. ಇಲ್ಲಿ ವಿನಾಯಕನಿಗೆ ಪೂಜೆಯನ್ನ ಸಲ್ಲಿಸುವ ಮುನ್ನ ಭಕ್ತರು ಸ್ನಾನ ಮಾಡ್ತಾರೆ, ಮಡಿ ಬಟ್ಟೆಯನ್ನು ತೊಟ್ಟು ಪೂಜೆ ನಿಯಮಗಳನ್ನ ಪಾಲಿಸಬೇಕಾಗತ್ತೆ. ಒಂದು ವೇಳೆ ಇಲ್ಲಿ ಗಣಪತಿಗೆ ಪೂಜೆ ಸಲ್ಲಿಸುವಾಗ ತಪ್ಪುಗಳನ್ನು ಮಾಡಿದ್ರೆ ಇಲ್ಲಿನ ನಂಬಿಕೆಯ ಪ್ರಕಾರ ಅವರ ಮುಂದೆ ಹಾವು ಕಾಣಿಸ್ಕೊಳ್ಳುತ್ತೆ ಅಂತ ಹೇಳಲಾಗುತ್ತೆ. ನೀವೇನಾದ್ರೂ ತಪ್ಪು ಮಾಡಿದ್ರೆ ಪೂಜೆಯಲ್ಲಿ ಹಾವು ಕಾಣಿಸ್ಕೊಳ್ಳುತ್ತೆ, ಎದುರು ಬರುತ್ತೆ ನಿಮಗೆ ಅಲ್ಲಿ. ಯಾಕಂದ್ರೆ ಅದು ಕಂಪ್ಲೀಟ್ ಆಗಿ ಸುತ್ತಮುತ್ತ ಇರುವಂತದ್ದು ಕಲ್ಬಂಡೆ ಮತ್ತೆ ಕಾಡಿನ ಪ್ರದೇಶ. ಇಲ್ಲಿ ಅಭಿಷೇಕಕ್ಕೆ ಬಳಸಲಾಗುವ ನೀರನ್ನ ಅಲ್ಲೇ ಇರುವಂತಹ ಬಾವಿ ಏನಿದೆ, ಆ ಗರ್ಭಗುಡಿ ಎದುರು ಭಾಗದಲ್ಲಿ ಬಾವಿ ಇದೆ, ಅಲ್ಲಿಂದಲೇ ನೀರನ್ನು ತೆಗಿತಾರೆ. ಪಂಚಾಮೃತ ಅಭಿಷೇಕಕ್ಕೂ ಕೂಡ ಅದೇ ನೀರನ್ನು ಬಳಸ್ತಾರೆ, ರುದ್ರಾಭಿಷೇಕಕ್ಕೂ ಅದೇ ನೀರನ್ನು ಬಳಸ್ತಾರೆ. ನಂತರ ಪಾರಾಯಣದೊಂದಿಗೆ ಸಾವಿರ ಕೊಡ ಸೇವೆಯನ್ನ ಮಾಡ್ತಾರೆ. ಆಮೇಲೆ ಮಧ್ಯಾಹ್ನ ಊಟ ಇರುತ್ತೆ ಅಲ್ಲಿ. ಆಯುರ್ಕೊಡ ಮಾಡಿ ಸೇವೆ ಮಾಡಿಸಿದಂಥವರು ಅಲ್ಲಿ ಅರ್ಚಕರಿಗೆ ಮತ್ತೆ ಬಂದಂಥವರಿಗೆ ಊಟದ ಸೇವೆಯನ್ನು ಕೂಡ ಮಾಡಿಸ್ತಾರೆ. ಆ ಆ ಸೇವೆಯನ್ನ ಅಲ್ಲಿ ಹೋದವರಿಗೂ ಕೂಡ, ಭಕ್ತರಿಗೂ ಕೂಡ ಊಟದ ಸೇವೆ ಇರುತ್ತೆ. ಹೋದಂಥವ್ರು ಮಧ್ಯಾಹ್ನ ಊಟ ಮಾಡ್ಕೊಂಡು ಬರ್ಬಹುದು. ಉಡುಪಿಯ ಅಂದ್ರೆ ಕರಾವಳಿ ಶೈಲಿಯ ಏನು ಊಟವನ್ನು ನೀವಲ್ಲಿ ಸವಿಬಹುದು. ಬ್ರಾಹ್ಮಣರ ಅಡಿಗೆ ಯಾವ ರೀತಿ ಇರುತ್ತೆ ಅಂತ ನೀವು ಸವಿಬಹುದು. ಇದು ಈ ಒಂದು ದೇವಸ್ಥಾನದ ವಿಶೇಷತೆ. ಸ್ವಲ್ಪ ಕುಂದಾಪುರದಿಂದ ಒಳಭಾಗದಿದೆ. ಕುಂದಾಪುರದಿಂದ ಹೋದರೆ ನಿಮಗೆ ಹತ್ತಿರ ಆಗುತ್ತೆ, ಅಥವಾ ಬ್ರಹ್ಮಾವರದಿಂದ ಉಡುಪಿಗೆ ಹೋಗಿ, ಉಡುಪಿಯಿಂದ ಬ್ರಹ್ಮಾವರಕ್ಕೆ ಹೋಗಿ, ಬ್ರಹ್ಮಾವರದಿಂದ ಒಳಭಾಗದಲ್ಲಿ ಹೋದರೆ ನಿಮಗೆ ಗುಡ್ಡಟ್ಟು ಅನ್ನುವಂತಹ ದೇವಸ್ಥಾನ ಸಿಗುತ್ತೆ. ಬಾರ್ಕೂರು ಅಂತ ನೀವು ಕೇಳಿರ್ತೀರಿ, ಬಾರ್ಕೂರು ಅಲ್ಲಿಂದ ನೆಕ್ಸ್ಟ್ ಇರುವಂಥದ್ದೇ ಗುಡ್ಡಟ್ಟು, ಅಲ್ಲಿ ದೇವಸ್ಥಾನ ಇದೆ. ಯಾರಾದರೂ ಆ ಕಡೆ ಹೋಗೋದಿದ್ರೆ ಉಡುಪಿ ಕೃಷ್ಣ ಮಠಕ್ಕೆ ಆಲ್ಮೋಸ್ಟ್ ಎಲ್ಲರೂ ಕೂಡ ಭೇಟಿ ಕೊಡ್ತಾ ಇರ್ತೀರಿ. ಹಾಗೆ ಅಂತಹ ಭೇಟಿ ಕೊಟ್ಟಂಥ ಸಂದರ್ಭದಲ್ಲಿ ಹೀಗೆ ಗುಡ್ಡೆಟ್ಟಿನ ಗಣೇಶನನ್ನು ಕೂಡ ನೀವು ದರ್ಶನವನ್ನು ಮಾಡ್ಕೊಂಡು ಬರಬಹುದು. ಇನ್ನಷ್ಟು ವಿಡಿಯೋಗಳಿಗಾಗಿ Media eighteen Karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.